ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ರಾಜ್ಯದಾದ್ಯಂತ ನಾಗರ ಪಂಚಮಿ ಸಂಭ್ರಮಾಚರಣೆ. ನಾಗನಿಗೆ ಹಾಲೆರೆದು ಕೃತಾರ್ಥರಾದ ಭಕ್ತ ಜನಗಳು. ರಾಜ್ಯದಾದ್ಯಂತ ನಾಗರ ಪಂಚಮಿ ಹಬ್ಬವನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಜನಗಳು ಆಚರಿಸಿಕೊಳ್ಳುತ್ತಿದ್ದು, ಬೆಳಗ್ಗೆಯಿಂದಲೇ ನಾಗಬನಕ್ಕೆ ತೆರಳಿ ಹಾಲೆರೆಯುವುದರ ಮೂಲಕ ನಾಗದೇವತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಿದ್ದಾರೆ. ಹೌದು ವೀಕ್ಷಕರೇ, ನಾಗರ ಪಂಚಮಿ ಬಂತೆಂದರೆ ಹೆಂಗಳೆಯರಿಗೆ ಸಂಭ್ರಮವೋ ಸಂಭ್ರಮ. ನಸುಕಿನಲ್ಲಿ ಎದ್ದು ಶುಭ್ರಸ್ಥರಾಗಿ ನಾಗ ಬನಕ್ಕೆ ತೆರಳಿ ನಾಗನಿಗೆ ಹಾಲೆರೆಸುವುದರ ಮೂಲಕ ಕೃತಾರ್ಥ ಭಾವವನ್ನು ಪಡೆಯುತ್ತಾರೆ. ನಮ್ಮ ರಾಜ್ಯದ ಕರಾವಳಿಯಾದ್ಯಂತ ನಾಗನಿಗೆ ವಿಶೇಷವಾದ ಸ್ಥಾನಮಾನಗಳನ್ನು ನೀಡಲಾಗಿದೆ. ನಾಗನನ್ನು ಪೂಜ್ಯ ಭಾವನೆಯಿಂದ ಪೂಜಿಸಲಾಗುತ್ತದೆ. ನಾಗನು ಸಕಲ ಅಷ್ಟ ಐಶ್ವರ್ಯ ಆರೋಗ್ಯವನ್ನು ನೀಡುತ್ತಾನೆ ಎನ್ನುವುದು ಭಕ್ತ ಜನಗಳಲ್ಲಿ ಇರುವ ನಂಬಿಕೆಯಾಗಿದೆ.
ಹ್ಞೂ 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 ಮತ್ತೆ ದೊಡ್ಡದು ಅಂದ್ರೆ ಹಿಂಗೆ ತಾಗ ತಂದು ಮತ್ತೆ ದೊಡ್ಡದು ಐತೆ ಅಂತ.
ಜೋರು ತಾಗಿದೆ ಹಟ್ಟೆ ಬಿಡ್ತಿತ್ತು. ಇಲ್ಲ ಸಾಕು.
ದೊಡ್ಡ ಬೇಕಾಗ್ತದೆ. ಕಾಂಬ ಮುಂದಿನ ವರ್ಷ ಕಾಂಬ.
ಆಯ್ತಾ? ಹತ್ತು ಗಂಟೆ ಆಯ್ತಾ?